Patna Ramanagara ಎರಡು ಪಟ್ಟಣಗಳ ನಡುವೆ ಇವತ್ತು ಆಧುನಿಕವಾದಂಥ ಒಂದು ರೇಷ್ಮೆ ಮಾರುಕಟ್ಟೆ ಪ್ರಗತಿಲಿದೆ. ಇನ್ನು ಮೂರುವರೆ ನಾಲ್ಕು ತಿಂಗಳಲ್ಲಿ ಅಧಿಕಾರಿಗಳು ಕೊಟ್ಟಂತ ಮಾಹಿತಿ ಮೇರೆಗೆ ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಮೊದಲನೇ ಹಂತದ ಕಾರ್ಯಚಟುವಟಿಕೆಗಳನ್ನ ಇಲ್ಲಿ ಪ್ರಾರಂಭ ಮಾಡ್ತೀವಿ. ಒಂದು ಆಧುನಿಕವಾದಂಥ ಎಲ್ಲ ಎಲ್ಲ ರೀತಿಯ ಹಳೆಯ ಮಾರುಕಟ್ಟೆಯ ಲೋಪದೋಷಗಳನ್ನ ಸರಿಪಡಿಸಿ ಆಧುನಿಕವಾಗಿ ಇಲ್ಲಿ ವಿನ್ಯಾಸ ಮಾಡಿ ಈ ರೇಷ್ಮೆ ಮಾರುಕಟ್ಟೆಯನ್ನ ರೇಷ್ಮೆ ಇಲಾಖೆ ವತಿಯಿಂದ ಕಟ್ಟಿದ್ದಾರೆ. ಮೊದಲನೇ ಮತ್ತು ಎರಡನೇ ಹಂತದ ಒಟ್ಟು ಮೌಲ್ಯ ಇನ್ನೂರು ಕೋಟಿ ರೂಪಾಯಿಗಳು. ಮೊದಲನೇ ಹಂತ ಈಗ ಕೆಲಸ ನಡೀತಾ ಇರೋದು ಎಪ್ಪತ್ತೈದು ಕೋಟಿದು. ಇನ್ನೂ ನೂರ ಇಪ್ಪತ್ತೈದು ಕೋಟಿ ರೂಪಾಯಿಂದ ಕೆಲಸ ಪ್ರಾರಂಭ ಆಗಬೇಕು ಎರಡನೇ ಹಂತದಲ್ಲಿ. ಎಪ್ಪತ್ತೈದು ಕೋಟಿ ರೂಪಾಯಿನಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಕೆಲಸ ಆಗಿದೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇನ್ನು ಹದಿನೈದು ಪರ್ಸೆಂಟ್ ಕೆಲಸ ಆದ್ರೆ ಎಪ್ಪತ್ತೈದು ಕೋಟಿ ರೂಪಾಯಿಂದ ಕಾಂಟ್ರಾಕ್ಟ್ ಕೆಲಸ ಮುಗೀತದೆ. ಆಮೇಲೆ ಎರಡನೇ ಹಂತ ಪ್ರಾರಂಭ ಆಗ್ಬೇಕು, ಅದು ಟೆಂಡರ್ ಆಗಿದೆ. ಪಿ ಡಬ್ಲ್ಯೂ ಡಿ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಇದನ್ನ ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಮಾಡೋದು, ಅದನ್ನ ಪಿ ಡಬ್ಲ್ಯೂ ಡಿನವರು ಅವರ ಉಸ್ತುವಾರಿನಲ್ಲಿ ಅದನ್ನು ಮಾಡ್ತಾರೆ. ಒಟ್ಟು ಎರಡು ಒಟ್ಟು ಸೇರಿ ಸುಮಾರು ಅಂದಾಜು ಹತ್ತತ್ರ ಇನ್ನೂರು ಕೋಟಿ. ಅವರು ಅದರಲ್ಲಿ ಜಿ ಎಸ್ ಟಿ ಅದು ಇದು ಎಲ್ಲ ಹೋಗಿ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟಾ ಹದಿನೆಂಟು ಎರಡು ಮೂವತ್ತಾರು ಕೋಟಿ ವಾಪಸ್ ಹೋಗ್ತದೆ. ಇನ್ನು ನೂರೈವತ್ತು ನೂರ ಅರವತ್ತು ಕೋಟಿನಲ್ಲಿ ಕೆಲಸ ಆಗ್ತದೆ. ಈ ಮೊದಲನೇ ಹಂತ ಮುಕ್ತಾಯಕ್ಕೆ ಬಂದಿದೆ, ಎರಡನೇ ಹಂತ ಪ್ರಾರಂಭ ಆಗಬೇಕು. ಇನ್ನೊಂದು ಮುಂದೆ ತಿಂಗಳು ಏನಾರ ಮಂತ್ರಿಗೆ ಟೈಮ್ ಕೊಡ್ತಾರ ನೋಡಿಕೊಂಡು ಅಥವಾ ಪ್ರಾರಂಭ ಮಾಡೋದಾದ್ರೆ ಈಗಾಗಲೇ ಎಲ್ಲ ಪ್ರೊಸೆಸ್ ಮುಗ್ದಿದೆ ಅಂತೆ, ಪ್ರಾರಂಭ ಮಾಡ್ತೀವಿ. ಸಾರ್ವಜನಿಕರ ಸೇವೆಗೆ ಮುಂದಿನ ವರ್ಷ ಅಣಿ ಆಗ್ತದೆ ಇದು.
ಈಗಾಗಲೇ ಎರಡು ಇಬ್ರು ಸಿ ಎಂ ಬದಲಾವಣೆ ಆಗಿದ್ದಾರೆ.
ಹ್ಮ್
ಯೋಜನೆ ಯಾಕಿಷ್ಟು ಡಿಲೇ ಅಂತ?
ಕುಂಟಿತ.
ಅಮೌಂಟ್ ಇದ್ರು ಕೂಡ ಏನೋ ಸಮಸ್ಯೆ ಇದೆಯಾ ಟೆಕ್ನಿಕಲಿ?
ಏನ್ರಿ
ಹಳೆ ಬಿಲ್ಡಿಂಗ್ ಇತ್ತು, ಸ್ವಲ್ಪ ಡಿಸ್ಮಾಂಟಲ್ ಮಾಡೋಕೆ ಸ್ವಲ್ಪ ಡಿಲೇ ಆಯಿತು. ಅದಾದ್ಮೇಲೆ ಫಾಸ್ಟ್ ಆಗಿ.
ಇಲ್ಲಿ ಹಳೆ ಕಟ್ಟಡ ಇತ್ತು, ಅದನ್ನ ತೆಗೆದಕ್ಕೆ ಸ್ವಲ್ಪ ಲೇಟ್ ಆಯ್ತು, ಅದಾದ್ಮೇಲೆ ಫಾಸ್ಟ್ ಆಗಿ ಆಗಿದೆ, ಏನು ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ವಾ?
ಎರಡು ಹಂತದಲ್ಲಿ ಅನುದಾನ.
ಸರಿ, ನೆಕ್ಸ್ಟ್ ಹಳೆ ಗುಡಿನ ಮಾರ್ಕೆಟ್ ಜಾಗಗಳಲ್ಲಿ.
ಇವೆಲ್ಲ ಏನ್ ಅಡ್ವೈಸ್ ಮಾಡ್ತೀರಿ ಹಂಗೆ ಮಾಡುವ. ಅಲ್ಲಿ ಒಂದು ಹಾಸ್ಪಿಟ್ಲು ಮಾಡಬೇಕು. ಈಗ ಹಳೆ ಹಾಸ್ಪಿಟ್ಲು ತುಂಬಾ ತೊಂದರೆ ಆಗ್ತಾ ಇದೆ, ಅಲ್ಲಿ ವಿಸ್ತರಣೆ ಮಾಡಬೇಕು. ಮತ್ತೆ ಮಗು ಮತ್ತು ತಾಯಿ ಆಸ್ಪತ್ರೆ ಬೇಕು. ಇರ್ತಕ್ಕಂಥ ಹಾಸ್ಪಿಟ್ಲನ್ನು ಕೂಡ ವಿಸ್ತಾರ ಮಾಡಲಿಕ್ಕೆ ಈಗ ಸಪೋರ್ಟ್ಮೆಂಟ್ ಅಂತ ಡಿಪಾರ್ಟ್ಮೆಂಟ್ಗಳಿಗೆ ಲೆಟರ್ ಬರೆದು ಪ್ರೊಸೆಸ್ ಮಾಡ್ತಾ ಇದೀವಿ. ಒಂದು ಅಲ್ಲಿ ಒಂದು ಟಾಯ್ಸ್ ಇಂಡಸ್ಟ್ರಿ ಇತ್ತಲ್ಲ ಹಳೇದು, ಅದನ್ನ ಕಲಾನಗರ ಶಿಫ್ಟ್ ಮಾಡಿ ಅದನ್ನ ತಗೊಳ್ಳೋದು ಹಾಸ್ಪಿಟ್ಲಿಗೆ. ಮತ್ತೆ ಅಲ್ಲೊಂದು ಪಶುವೈದ್ಯ ಶಾಲೆ ಇತ್ತಲ್ಲ, ಅದನ್ನು ಕೂಡ ಹಾಸ್ಪಿಟಲ್ ತಗೊಂಡು ಆ ಪೂರ್ತಿ ಜಾಗದಲ್ಲಿ ಅಲ್ಲೊಂದು ಹಾಸ್ಪಿಟಲ್ ಕಟ್ಟಬೇಕು ಹಳೇದು ಹೊಡೆದು ಅಂತ ಒಂದು. ಮತ್ತೆ ಈ ಹಳೆ ಗೂಡಿನ ಮಾರ್ಕೆಟನ್ನ ತಾಯಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ಹಾಸ್ಪಿಟಲ್ ಅದೊಂದು ಇನ್ನೂರು ಬೆಡ್ ಬರುತ್ತೆ, ಎರಡೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅಲ್ಲಿ ಇಲ್ಲಿ ಪ್ರಾರಂಭ ಆಗಲಿ ಅಂದಮೇಲೆ ಅದನ್ನ ಸದ್ವಿನಿಯೋಗ ಮಾಡ್ಕೊಳ್ಳೋದು.
ಕರ್ನಾಟಕದಲ್ಲಿ ಇದು ಮೊದಲನೇದು, ಇಲ್ಲಿ ಬೇರೆ ಕಡೆ ಇದೆಯಾ?
ಏನ್ರಿ ದೇಶದಲ್ಲೇ ಮೊದಲನೇದಂತೆ, ದೇಶದಲ್ಲೇ ಮೊದಲನೇ.
ಅಂದ್ರೆ ಅಲ್ಲಿ ರಾಮನಗರ ರೇಷ್ಮೆ ಬೆಳೆಗಾರರು ವಿರೋಧ ಮಾಡ್ತಾರಲ್ಲ ಸರ್ ಇಲ್ಲಿ ಬರೋಕೆ.
ನೋಡುವ ಅದೇನೇನಾಗುತ್ತೆ ಮುಂದೆ. ಡಿಪಾರ್ಟ್ಮೆಂಟ್ ಅವ್ರು ಇಲ್ಲಿ ರೇಷ್ಮೆ ಕೂಡು ಇಲ್ಲಿ ಬಂದಾಗ ನಾನು ನಾನು ಬರಲೇಬೇಕಲ್ಲ. ಈಗ ಕೆ ಎಸ್ ಐ ಸಿ ಸೀರೆ ತಗೊಳ್ಳೋಕೆ ಹೆಣ್ಮಕ್ಳು ಗುದ್ದಾಡ ಹೋಗಿ ತಗೋತಾರೆ, ಕ್ಯೂ ಕ್ಯೂ ನಿಂತ್ಕೊಂಡು. ಈಗ ರೇಷ್ಮೆ ಗೂಡು ತಗೋಬೇಕು ಅಂದ್ರೆ ಆ ಎಲ್ಲೇ ಆಧುನಿಕ ಸೌಲಭ್ಯ ಇದೆ ಅಲ್ಲಿ ಬರ್ಬೇಕಾಗ್ತದೆ. ಹಾಗಾಗಿ ಸರ್ಕಾರ ಮಾಡಿರ್ತಕ್ಕಂಥ ಸೆಂಟ್ರಲ್ಲೇ ರೇಷ್ಮೆ ಖರೀದಿ ಮಾಡಬೇಕಾಗತ್ತೆ. ಅದೆಲ್ಲ ಏನು ತೊಂದರೆ. ನಮಸ್ಕಾರ.